ಕನ್ನಡ ವ್ಯಾಕರಣ ನಾಮಪದ. ನಾಮಪದ ಅಂದರೆ ಏನು? ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವಂತಹ ಪದಗಳಿಗೆ ನಾವು ನಾಮಪದ ಅಂತ ಕರಿತೀವಿ. ವ್ಯಕ್ತಿ ಎಂದಾಗ ತಿಮ್ಮಣ್ಣ, ವಸ್ತು ಎಂದಾಗ ಕಲ್ಲು, ಸ್ಥಳ ಎಂದಾಗ ಮಂಡ್ಯ, ಪ್ರಾಣಿ ಅಂದಾಗ ಹುಲಿ. ಹೀಗೆ ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರನ್ನು ಸೂಚಿಸುವಂತಹ ಪದಗಳಿಗೆ ನಾವು ನಾಮಪದ ಅಂತ ಕರಿತೀವಿ. ಈ ನಾಮಪದದಲ್ಲಿ ನಾವು ಒಟ್ಟು ಒಂಬತ್ತು ವಿಧಗಳನ್ನು ನೋಡ್ತೀವಿ. ನಾಮಪದದಲ್ಲಿ ಒಟ್ಟು ಒಂಬತ್ತು ವಿಧಗಳನ್ನು ನೋಡ್ತೀವಿ. ಅವುಗಳಲ್ಲಿ ವಸ್ತುವಾಚಕ ನಾಮಪದವೂ ಕೂಡ ಒಂದು. ಯಾವುದೇ ವಸ್ತು, ವ್ಯಕ್ತಿ, ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರುಗಳನ್ನು ನಾವು ವಸ್ತುವಾಚಕ ನಾಮಪದಗಳು ಅಂತ ಕರಿತೀವಿ. ಉದಾಹರಣೆಗೆ ಈ ವಸ್ತುವಾಚಕ ನಾಮಪದಗಳಲ್ಲಿ ಮೂರು ವಿಧಗಳನ್ನು ಕಾಣಬಹುದು. ಯಾವ್ಯಾವು ನೋಡಿ ಗಮನಿಸಿ. ಫಸ್ಟ್ ನಾಮಪದ ಅಂದರೆ ಏನು? ಯಾವುದೇ ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವ ಪದಗಳನ್ನು ನಾವು ನಾಮಪದ ಅಂತ ಕರಿತೀವಿ. ಉದಾಹರಣೆಗೆ ಮಂಡ್ಯ, ತಿಮ್ಮಣ್ಣ, ಹುಲಿ, ಕಲ್ಲು. ಇನ್ನು ನಾಮಪದದಲ್ಲಿ ಒಂಬತ್ತು ವಿಧಗಳನ್ನು ನೋಡ್ತೀವಿ. ಅವುಗಳಲ್ಲಿ ವಸ್ತುವಾಚಕ ಕೂಡ ಒಂದು. ಈ ಒಂಬತ್ತು ವಿಧಗಳಲ್ಲಿ ವಸ್ತುವಾಚಕ ಕೂಡ ಒಂದು ನಾಮಪದ. ಈ ನಾಮಪದದಲ್ಲಿ ವಸ್ತುವಾಚಕ ನಾಮಪದ ಅಂದರೆ ಏನು ಅಂದರೆ ವ್ಯಕ್ತಿ, ವಸ್ತು, ಪ್ರಾಣಿ ಮತ್ತು ಸ್ಥಳಗಳ ಹೆಸರುಗಳನ್ನು ಸೂಚಿಸುವ ಪದಗಳನ್ನು ನಾವು ನಾಮಪದ ವಸ್ತುವಾಚಕ ನಾಮಪದಗಳು ಅಂತ ಕರಿತೀವಿ. ಈ ವಸ್ತುವಾಚಕ ನಾಮಪದಗಳಲ್ಲಿ ಒಟ್ಟು ಮೂರು ವಿಧಗಳಿದ್ದಾವೆ. ಅವುಗಳೆಂದರೆ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ವಸ್ತುವಾಚಕ ನಾಮಪದಗಳಲ್ಲಿ ಮೂರು ವಿಧಗಳಿದ್ದಾವೆ. ಅವುಗಳೇನೆ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢನಾಮ ಅಂದರೆ ಏನು? ರೂಢಿಯಿಂದ ಬಂದ ಪದಗಳಿಗೆ ನಾವು ರೂಢನಾಮ ಅಂತ ಕರಿತೀವಿ. ಉದಾಹರಣೆಗೆ ನದಿ, ಪರ್ವತ, ಹೆಂಗಸು, ಪಟ್ಟಣ, ದೇಶ. ಇವುಗಳನ್ನು ನಾವು ರೂಢಿಯಿಂದ ಅನಾದಿ ಕಾಲದಿಂದ ಕೂಡ ಹಾಗೆ ಕರೀತಾ ಬಂದಿದ್ವಿ. ಅಂಕಿತನಾಮ ಅಂದರೆ ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಂತಹ ಹೆಸರುಗಳು. ಗುರುತಿಗೋ ಗುರುತಿಗೋಸ್ಕರ ನಾವು ಅದನ್ನು ರೆಕಗ್ನೈಸ್ ಮಾಡೋಕ್ಕೆ, ಐಡೆಂಟಿಫೈ ಮಾಡೋಕ್ಕೆ ಇಟ್ಟಂತಹ ಹೆಸರುಗಳು. ವ್ಯವಹಾರ ಮಾಡೋದಕ್ಕೆ, ಅವರ ಜೊತೆ ನಾವು ಕಮ್ಯುನಿಕೇಟ್ ಮಾಡೋದಕ್ಕೆ ಇಟ್ಟಂತಹ ಹೆಸರುಗಳನ್ನು ನಾವು ಅಂಕಿತ ನಾಮಗಳು ಅಂತ ಕರಿತೀವಿ. ಉದಾಹರಣೆಗೆ ರಮೇಶ, ಹಸೀನಾ, ಮೇರಿ, ಗಂಗಾ, ಬ್ರಹ್ಮಪುತ್ರ, ಭಾರತ ಇತ್ಯಾದಿ ಈ ಪದಗಳನ್ನು ನಾವು ಅಂಕಿತ ನಾಮ ಅಂತ ಕರಿತೀವಿ. ಇನ್ನು ಅನ್ವರ್ಥನಾಮ ಅಂದರೆ ರೂಪ, ಗುಣ, ವೃತ್ತಿ, ಸ್ವಭಾವ ಮೊದಲಾದಂತಹ ವಿಶೇಷವಾದಂತಹ ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂತಹ ಹೆಸರುಗಳನ್ನು ನಾವು ಅನ್ವರ್ಥನಾಮ ಅಂತ ಹೇಳ್ತೀವಿ. ಅವರ ರೂಪವನ್ನು, ಗುಣವನ್ನು, ವೃತ್ತಿಯನ್ನು, ಸ್ವಭಾವವನ್ನು ನೋಡಿ ಇಟ್ಟಂತಹ ಹೆಸರುಗಳು ಅನ್ವರ್ಥನಾಮಗಳಾಗುತ್ತವೆ. ಉದಾಹರಣೆಗೆ ವೃತ್ತಿ ವ್ಯಾಪಾರಿ, ರೋಗಿ ಅವನ ಒಂದು ಸ್ವಭಾವ, ಯೋಗಿ, ರೋಗಿ ಅನ್ನುವಂತಹದ್ದು ಅವನ ರೂಪ, ಯೋಗಿ ಅನ್ನುವಂತಹದ್ದು ಅವನ ವೃತ್ತಿ, ಬಳೆಗಾರ ಎನ್ನುವಂತಹದ್ದು ವೃತ್ತಿ, ಪೂಜಾರಿ ವೃತ್ತಿ, ಶಿಕ್ಷಕಿ ವೃತ್ತಿ, ವಿದ್ಯಾರ್ಥಿನಿ ಅದು ಕೂಡ ಅವರ ಒಂದು ವೃತ್ತಿಯನ್ನು ಸೂಚಿಸುತ್ತೆ. ಅಂತಹ ಪದಗಳನ್ನು ನಾವು ನಾಮಪದ ಅಂತ ಹೇಳ್ತೀವಿ. ಇನ್ನು ನಾಮಪದ ಅಂದರೆ ಏನು? ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಯ ಹೆಸರನ್ನು ಸೂಚಿಸುವಂತಹ ಪದಗಳನ್ನು ನಾವು ನಾಮಪದ ಅಂತ ಹೇಳ್ತೀವಿ. ಉದಾಹರಣೆಗೆ ನಾವು ಊರಿನ ಹೆಸರು, ವ್ಯಕ್ತಿಯ ಹೆಸರು, ಸ್ಥಳದ ಹೆಸರು, ಪ್ರಾಣಿಯ ಹೆಸರನ್ನು ಸೂಚಿಸ್ತೀವಿ. ಇನ್ನು ನಾಮಪದಗಳಲ್ಲಿ ಎಷ್ಟು ವಿಧಗಳಿದ್ದಾವೆ ಅಂದರೆ ಒಟ್ಟು ಒಂಬತ್ತು ವಿಧಗಳು ಇದ್ದಾವೆ. ವಸ್ತುವಾಚಕ ನಾಮಪದ ಅಂದರೆ ಏನು ಅಂದರೆ ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಯ ಹೆಸರನ್ನು ಸೂಚಿಸುವ ಪದಗಳನ್ನು ನಾವು ವಸ್ತುವಾಚಕ ನಾಮಪದ ಅಂತ ಹೇಳ್ತೀವಿ. ಇನ್ನು ಹೊಂದಿಸಿ ಬರೆಯಿರಿ ಆಕ್ಟಿವಿಟಿ ನೋಡಿ. ಅಂಕಿತ ನಾಮ ಅಂದರೆ ಏನು? ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟ ಹೆಸರು. ರೂಢನಾಮ ಅಂದರೆ ರೂಢಿಯಿಂದ ಬಂದ ಪದಗಳು. ಅನ್ವರ್ಥನಾಮ ಅಂದರೆ ರೂಪ, ಗುಣ, ಸ್ವಭಾವಾದಿ ವಿಶೇಷವಾದ ಅರ್ಥಕ್ಕೆ ಅನುಗುಣವಾದಂತಹ ಹೆಸರುಗಳನ್ನು ನಾವು ಅನ್ವರ್ಥನಾಮ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಚಟುವಟಿಕೆಯಲ್ಲಿ ಕೊಟ್ಟಿರುವ ಪದಗಳನ್ನು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಅಂತ ವಿಂಗಡಿಸಿ ಬರೆಯಿರಿ ಅಂತ ಕೇಳಿದರೆ, ಮಾರ್ಲಿನ್, ಮಾರ್ಲಿನ್ ಅನ್ನುವಂತಹದ್ದು ಒಂದು ಹೆಸರನ್ನು ಸೂಚಿಸುತ್ತೆ, ಆದ್ದರಿಂದ ಇದೊಂದು ನಾಮಪದ. ಇನ್ನು ಮಿಲ್ಲರ್ ವಸ್ತುವಾಚಕ ನಾಮಪದ. ಮಿಲ್ಲರ್ ಅನ್ನುವಂತಹದ್ದು ಕೂಡ ವ್ಯಕ್ತಿಯ ಹೆಸರನ್ನು ಸೂಚಿಸುತ್ತೆ, ಆದ್ದರಿಂದ ಇದೊಂದು ಇದು ಕೂಡ ನಾವು ಇಟ್ಟಂತಹ ಹೆಸರು ಅನ್ ಅಂಕಿತ ನಾಮಪದ. ವೈದ್ಯ ಅನ್ನುವಂತಹದ್ದು ಅವನ ಒಂದು ಗುಣವನ್ನು ಸೂಚಿಸುತ್ತೆ, ಆದ್ದರಿಂದ ಇದೊಂದು ರೂಢನಾಮ ಪದ. ರೋಗಿ ಅನ್ನುವಂತಹದ್ದು ಕೂಡ ಅವನ ಸ್ವಭಾವವನ್ನು ತಿಳಿಸುತ್ತೆ, ಆದ್ದರಿಂದ ಇದೊಂದು ರೂಢನಾಮ. ಹೆಂಗಸು ಎನ್ನುವಂತಹದ್ದು ಒಂದು ಅನ್ವರ್ಥನಾಮ ಆಗಿದೆ. ಹೆಂಗಸು ಎನ್ನುವಂತಹದ್ದು ರೂಢಿಯಿಂದ ಬಂದಂತಹ ಪದ, ಇದೊಂದು ರೂಢನಾಮ ಪದ. ಶಿಶು ರೂಢನಾಮ, ಬಾರ್ಬರ ಅಂಕಿತನಾಮ, ಪ್ರವೀಣ ಅಂಕಿತನಾಮ, ಬಾಲಕಿ ರೂಢನಾಮ, ವಿದ್ಯಾರ್ಥಿ ಕೂಡ ರೂಢನಾಮ.